ಎಲ್ಲರಿಗೂ ನಮಸ್ಕಾರ. ದುಡಿಯುವವರಿಗೆ ಸಂಬಳ ಕೊಡುವವರು ಮಾಲೀಕರಾದರೆ, ಸಂಬಳ ಕೊಡುವ ಮಟ್ಟಕ್ಕೆ ಅವರನ್ನು ಬೆಳೆಸಿದವರು ನೌಕರರು. ಹಗಲು ರಾತ್ರಿಯನ್ನು ನೋಡದೆ, ಬಿಸಿಲು ಮಳೆ ಗಾಳಿಗೆ ಜಗ್ಗದೆ ತಮ್ಮ ಕಠಿಣ ಪರಿಶ್ರಮಕ್ಕೆ ಪ್ರತ್ಯಕ್ಷ ಸಾಕ್ಷಿ ಈ ಕಾರ್ಮಿಕರು, ನೌಕರರು. ಕಾರ್ಮಿಕರಿಲ್ಲದೆ ದೇಶದ ಅಭಿವೃದ್ಧಿ ಸಾಧ್ಯವಿಲ್ಲ. ಕಷ್ಟವನ್ನು ನುಂಗಿ ಖುಷಿಯನ್ನು ಹಂಚುವವರು ಕಾರ್ಮಿಕರು. ದೇಶದ ಅಭಿವೃದ್ಧಿಯಲ್ಲಿ ಅವರ ಪಾತ್ರ ಬಹಳ ಹಿರಿಯದು. ಕಾರ್ಮಿಕರಿಲ್ಲದ, ಶ್ರಮಜೀವಿಗಳಿಲ್ಲದ ದೇಶದ ಅಭಿವೃದ್ಧಿಯನ್ನು ಊಹಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಇಂತಹ ಕಾರ್ಮಿಕರು ತಮ್ಮ ಕುಟುಂಬ ನಿರ್ವಹಣೆಯ ಜೊತೆಗೆ ತಾವು ದುಡಿಯುತ್ತಿರುವ ಸಂಸ್ಥೆಯ ಬೆಳವಣಿಗೆಗೂ ಸಹ ಕಾರಣಕರ್ತರು. ಇಂತಹ ಶ್ರಮಜೀವಿಗಳ ಶ್ರಮವನ್ನು ಗೌರವಿಸುವ, ಅವರ ಶ್ರಮವನ್ನು ಗುರುತಿಸುವ ಸಲುವಾಗಿ ಪ್ರತಿ ವರ್ಷ ಮೇ ಒಂದನೇ ತಾರೀಕಿನಂದು ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಎಲ್ಲ ಕಾರ್ಮಿಕರಿಗೂ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು.